ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಒಂದು ಸ್ಕ್ಯಾಮ್ ಸ್ಕ್ಯಾಮ್ ಬಗ್ಗೆ ಹೇಳಬೇಕು ಅಂತ ನಾನು ಬಂದಿದ್ದೇನೆ. ಎಷ್ಟು ಫಸ್ಟು ನಾನು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ತಾ ಇರೋದು. ನಾನು ಮಾಡಿರೋ ಥರ ನೀವೆಲ್ಲ ಮಾಡಬಾರ್ದು ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳೋಕ್ಕೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನು ಗೃಹಲಕ್ಷ್ಮಿ ಅಲ್ಲ, ಆಮೇಲೆ ಗೃಹ ಜ್ಯೋತಿ ಅಲ್ಲ, ಆಮೇಲೆ ಯಾವುದೇ ಒಂದು ಸ್ಕೀಮ್ ಬಗ್ಗೆ ಅಲ್ಲ. ಒಂದು ಪರ್ಸ್ನಲ್ ಒಪಿನಿಯನ್ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಬಂದಿದ್ದೇನೆ. ತುಂಬ ಜನ ತುಂಬ ಅಂದರೆ ಇದನ್ನು ಈ ಥರನೇ ಮೊರೆ ಹೋಗ್ತಾರೆ ಅಂತ ಅಂದ್ಕೊಂಡು, ನನ್ನ ಥರನೇ ಮೊರೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ಈ ಬಗ್ಗೆ ಈ ವಿಡಿಯೋ ನಾನು specially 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 house wife ಸ್ಟೂಡೆಂಟ್ಸ್ಗೆ ಅಂತ ಹೇಳ್ತಾ ಇರೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತಂದರೆ, ಎಸ್, ನಿಮಗೆಲ್ಲ ನೆನಪಿರ್ತಾ ಇಲ್ಲ, ನನ್ನ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾ ಇಲ್ಲ. Please I humble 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 request, ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ I humble request, ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರನ್ನು ಬೆಲ್ ಐಕನ್ನ ಹಿಟ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೂ please I heartily request, subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಆಮೇಲೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಯಾಕೆ ಮರಿಬೇಡಿ ಅಂತ ಹೇಳ್ತೀನಿ ಅಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ, ನಾನು ಡೈಲಿ ಏನು ಕೆಲ್ಸಕ್ಕೆ ಹೋಗ್ತೀನಿ ನಂದು ಅದೇ ಕೆಲಸ. ಅದಕ್ಕೆ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಬಿಟ್ರೂ ಫಸ್ಟ್ ನಿಮಗೆ ತಿಳಿಸೋದೇ ನನ್ನ ಕೆಲಸ. ಸೊ ಹಾಗಾಗಿ please I humble request, bell ಐಕನ್ನ hit ಮಾಡಿ. ಅದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದರೆ ಫಸ್ಟು ನೋಟಿಫಿಕೇಷನ್ ಫಸ್ಟು ವಿಡಿಯೋ ನೀವೇ ವಾಚ್ ಮಾಡಬೇಕು ಅನ್ನೋದೇ ನನ್ನ ಆಸೆ ಅದಕ್ಕೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಲಾಸ್ಟಲ್ಲಿ ಒಂದು ಗುಡ್ ನ್ಯೂಸ್ ಇದೆ, ಅದೇ ಹೇಳ್ತೀನಿ ಬನ್ನಿ. ಬ್ಯಾಡ್ ನ್ಯೂಸ್ ಜೊತೆಗೆ ಒಂದು ಗುಡ್ ನ್ಯೂಸು ಇರಬೇಕು, ಬ್ಯಾಡ್ ನ್ಯೂಸೇ ಇರಬಾರ್ದು ಅಲ್ವಾ? ಸೊ ಹಾಗಾಗಿ ಪ್ಲೀಸ್ ಹೇಳ್ತೀನಿ ಬನ್ನಿ, ಓಕೆನಾ? ಅದಕ್ಕೆ ನೀವು ಫುಲ್ ವಿಡಿಯೋನ ವಾಚ್ ಮಾಡಬೇಕು. ಇವಾಗಲೇ ಅರ್ಧಕ್ಕೆ ಬಿಟ್ಟು ಹೋಗಂಗಿದ್ರೆ ಇವಾಗಲೇ ಹೋಗ್ಬಿಡಿ ಪ್ಲೀಸ್. ಯಾಕಂದರೆ ಅರ್ಧಂಬರ್ಧ ಕ್ಲಿಕ್ ಮಾಡಿ ನನಗೂ ವೇಸ್ಟು, ನಿಮಗೂ ಟೈಮ್ ವೇಸ್ಟು ಅಲ್ವಾ? ಸೊ ಬನ್ನಿ, ಇನ್ಸ್ಟಾಗ್ರಾಮು ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲರ ಹತ್ರನೂ ಇರುತ್ತೆ. ಇನ್ಸ್ಟಾಗ್ರಾಮ್ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ, ನಾನು ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡಿದರೆ ನನಗೇನು ಬರುತ್ತೆ ಅಂತಂದರೆ, ಡೈಲಿ ಎರಡು ಅವರ್ ಕೆಲಸ ಮಾಡಿ, ಪಾರ್ಟ್ ಟೈಮ್ ಜಾಬ್ ಮಾಡಿ, ಡೈಲಿ ನೀವು thou five hundred to thousand rupees earn ಮಾಡ್ಬೋದು. Seven thou seven per day ನೀವು ಟೆನ್ ತೌಸಂಡ್ವರೆಗೂ ನೀವು ಅರ್ನ್ ಮಾಡ್ಬೋದು ಅಂತ ಹೇಳ್ತಾರೆ, ಓಕೆನಾ? ಓಕೆ, ನಾನು ಏನು ಮಾಡಿದೆ ಗೊತ್ತಾ, ನನ್ನದೇ ಯಾವುದೇ ರೀತಿ ಯೂಟ್ಯೂಬಿಂದ ನಂದು ಇನ್ಕಮ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾನು ಇನ್ನೂ ಬರೀ ಜಸ್ಟ್ ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ನಂದು ವ್ಲಾಗಿಂಗ್ ಚಾನಲಲ್ಲಾಗಲಿ ಟೆಕ್ ಚಾನಲಲ್ಲಾಗಲಿ ಯಾವುದೇ ನಾನು ನನ್ನ ಒಪಿನಿಯನ್ನು ನಾನು ಇರೋದನ್ನು ನಾನು ಹೇಳ್ತಾ ಇದ್ದೀನಿ. ಯಾವುದೇ ನಂದು ಅರ್ನಿಂಗು ಸ್ಟಾರ್ಟ್ ಆಗಿಲ್ಲ. ಸೊ ಹಾಗಾಗಿ ನಂದು ಈ ಸ್ಯಾಲ್ರಿ ನನಗೆ ಸಾಕ್ತಾ ಸಾಕಾಗ್ತಾ ಇರಲಿಲ್ಲ ಅಂತ ನಾನೇನು ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ನೋಡಿದೆ. ಅದನ್ನು ನಾನೇನು ಮಾಡಿದೆ, ಯಾಕೆ ಲಾಗಿನ್ ಆಗಿ ಯಾಕೆ ಟ್ರೈ ಮಾಡಬಾರ್ದು, daily five hundred thousand rupees ಅಂತೆ ನೋಡ್ಬೋದಲ್ವಾ, ನಾವು ಟ್ರೈ ಮಾಡ್ಬೋದಲ್ವಾ, ಆ್ಯಕ್ಚುಲಿ ಬೇರೆಯವ್ರಿಗೆ ಯೂಸ್ ಆಗುತ್ತೆ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ, ನಾನು ಅರ್ನ್ ಮಾಡ್ತಾಯಿದ್ರೆ ಬೇರೆಯವ್ರಿಗೂ ಸಜೆಷನ್ ಕೊಡ್ಬೋದಲ್ವಾ ಅಂತ ನಾನೇನು ಮಾಡಿದೆ, ಅದನ್ನು ಲಾಗಿನ್ ಆದೆ, ಎಲ್ಲ ಮಾಡಿದೆ. ಒಂದು ದಿವಸ ಕೆಲಸ ಮಾಡಿದೆ ಅದರಲ್ಲಿ, ಓಕೆನಾ. ಏನು ಕೆಲಸ ಇಲ್ಲ, ಜಸ್ಟು ಇದು ಯೂಟ್ಯೂಬು ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಮಾಡ್ತಾರೆ ನೋಡಿ, ಅದೇ main. YouTube YouTube watch time, ಆಮೇಲೆ ಶೇರ್ ಶೇರ್ ಚಾಟ್ ವ್ಯೂಸು, ಆ ಥರ ಆ ಥರ ವೆಬ್ಸೈಟ್ ಇತ್ತು ಅದು. ಏನು ಏನಿಲ್ಲ, ಜಸ್ಟು ನಾವೊಂದು ಕ್ಲಿಕ್ ಮಾಡಿ ಫಿಫ್ಟೀನ್ ಸೆಕೆಂಡ್ಸು ವೀಡಿಯೋ ವಾಚ್ ಮಾಡಿದರೆ ನಮಗೆ ಟೆನ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದರು. ಪರ್ ವೀಡಿಯೋ ನಾವು ವ್ಯೂ ಮಾಡಿ ಫಿಫ್ಟೀನ್ ಸೆಕೆಂಡ್ಸ್ ನೋಡಿ ಆಮೇಲೆ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ರಿಟರ್ನು ಸೆಂಡ್ ಮಾಡಬೇಕು ನಾವು. ಏನು ಈಸಿಯೆಸ್ಟ್ ಕೆಲಸ ಅಲ್ವಾ, ಇಷ್ಟು ಈಸಿ ಯಾರು ಮಾಡಲ್ಲ ಅಂತ ನಾನು ಮಾಡಿದೆ. ಒಂದು ದಿವಸ ಏನಾಯಿತು ಅಂದರೆ, ನನಗೆ ಒಂದು ದಿವಸ ಮಾಡಿದ್ರವರು, ನಾನು ಫುಲ್ ಒನ್ ಡೇ ಮಾಡಿದೆ. ಒನ್ ವೀಡಿಯೋಗೆ ten rupees per day, one ವೀಡಿಯೋಗೆ ten rupees ಆ ಥರ ನಾನು ಗೇನ್ ಮಾಡಿದೆ ನೈಂಟಿ ರುಪೀಸು. ಫಸ್ಟ್ ವೀಡಿಯೋ ನಾನು ಒಂಬತ್ತು ವೀಡಿಯೋ ಮಾಡಿದೆ, ನೈಂಟಿ ರುಪೀಸ್ ಗೇನ್ ಆಯಿತು. ಅವರು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಟೆನ್ ಫೋರ್ಟಿಗೊಂದು ಮತ್ತು ಲೆವೆನ್ ಓ ಕ್ಲಾಕ್ ಒಂದು, ಟ್ವೆಂಟಿ ಟ್ವೆಂಟಿ ಮಿನಿಟ್ಸು ಡಿಫ್ರೆನ್ಸ್ ಇರುತ್ತೆ. ಫುಲ್ ಡೀಟೇಲಾಗಿ ಯಾಕೆ ತಿಳಿಸ್ತೀನಿ ಇದ್ದೀನಿ ಅಂದರೆ ನಿಮಗೆ ಆ ಥರ ಆಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ಸೊ ಆ ಥರ ಇರುತ್ತೆ. ಆಮೇಲೆ ಏನಂದರು ಅಂದರೆ, okay, next next day sharp at nine o'clock ನೀವೇನು ಮಾಡಿ ಅಂತಂದರೆ, ಇವತ್ತು ಆಮೇಲೆ ಹಾಗೆ ಹಾಗೆ ಮಾಡಿ ನಾನು ಏನು ಮಾಡಿದೆ ಗೊತ್ತಾ, ಅಕೌಂಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡೋಕ್ಕೆ ಹೇಳ್ತಾರೆ. ಅಕೌಂಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿದೆ. ಆ ಥರ ಅಂದರೆ ಏನು ನನ್ನ ದುಡ್ಡು ಕಟ್ಟಾಗೋದು ಆ ಥರ ಏನೂ ಆಗಿಲ್ಲ. ಅಕೌಂಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿದೆ. ಅವ್ರು ಏನು ಮಾಡಿದ್ರು, ನಾನು ಒಂದು ದಿವಸಕ್ಕೆ ಹಾಗೆ ಹೀಗೆ ಆರು ಗಂಟೆವರೆಗೂ ಏನು ಮಾಡಿದೆ ಅಂತಂದರೆ ಟೂ ಹಂಡ್ರೆಡ್ ರುಪೀಸ್ ಗೇನ್ ಮಾಡಿದೆ ನಾನು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅವತ್ತು ಕಾಲು ಕೆಳಗಡೆನೇ ಇರ್ತಾಯಿಲ್ಲ, ಅಷ್ಟೊಂದು ಖುಷಿ ಆಯಿತು. ಟೂ ಹಂಡ್ರೆಡ್ ರುಪೀಸ್ ಗೇನ್ ಆಯಿತು ನಂದು, ಓಕೆನಾ. ಇನ್ನು ಆಮೇಲೆ ಏನಾಯಿತು ಅಂದರೆ ನೆಕ್ಸ್ಟ್ ಡೇ ಅವ್ರು ಏನು ಮಾಡಿದ್ರು, at sharp nine o'clock join ಆಗಿ, ಇದು ಇಂಪಾರ್ಟೆಂಟು, ನೀವು ಸೆವೆನ್ ಪಾಯಿಂಟ್ ಫೈವ್ ತೌಸಂಡ್ವರೆಗೂ ನೀವು ಅರ್ನ್ ಮಾಡ್ಬೋದು ಆರು ಗಂಟೆ ಒಳಗಡೆ, ಅಂದರೆ ಸಿಕ್ಸ್ ಟು ಸೆವೆನ್ ತೌಸಂಡ್ವರೆಗೂ ಇನ್ಸೆಂಟಿವ್ ಎಲ್ಲ ಸೇರಿ ನೀವು ಒಂಬತ್ತು ಸಾವಿರದವರೆಗೂ ಗೇನ್ ಮಾಡ್ಬೋದು ಅಂತ ಹೇಳಿದರು. ಓಕೆ ಅಂತ ನಾನೇನು ಮಾಡಿದೆ, ಎಸ್ ಅಫ್ಕೋರ್ಸ್ ನಾನು at sharp nine o'clock ನಾನು ಮಾಡಿದೆ. ಮತ್ತೆ ಒಂದು ವೀಡಿಯೋ ಅದೇ ಥರ ಕಳಿಸಿದ್ರು. ಅವ್ರು ಏನಂದರು ಗೊತ್ತಾ, ನೆಕ್ಸ್ಟ್ ಡೇ ಏನಿರುತ್ತೆ ನಿಮಗೆ ಒಂದು ವೀಡಿಯೋಗೆ ಫಿಫ್ಟಿ ರುಪೀಸ್ ಇರುತ್ತೆ ಅಂತ ಹೇಳಿದರು. ಓಕೆ, ಒಂದು ವಿಡಿಯೋ ಫಿಫ್ಟಿ ರುಪೀಸ್ ಅಲ್ವಾ ಅಂತ ನಾನೇನು ಮಾಡಿದೆ, ಜಸ್ಟ್ ಸೇಮ್ ಪ್ರೊಸೀಜರು, ಒಂದು ವೀಡಿಯೋಗೆ ಫಿಫ್ಟೀನ್ ಫಿಫ್ಟಿ ರುಪೀಸು.
Five zero fifty rupees just fifteen second watch ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಅಂತ ಅಂದರು. ಸರಿ ಆಯಿತು, ಅದನ್ನು ಮಾಡಿದೆ. ಈ congratulation you gained fifty rupees ಹಾಗೆ ಹೀಗೆ ಎಲ್ಲ ಕಳಿಸಿದ್ರು. ನನಗೂ ಖುಷಿ ಆಯಿತು, ಏನಿದು ಇಷ್ಟು ಈಗೆಲ್ಲ ಅಂತ. ಆಮೇಲೆ ಏನು ಮಾಡಿದರು, ಒಂದು ಇದಕ್ಕೆ thousand rupees three thousand rupees ಆ ಥರ ಎಲ್ಲ ಇದೆ, ನೀವೇನಾದರೂ ಬೈ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿದರು. ಓಕೆ, ಅದನ್ನು ನೋಡಿಬಿಡೋಣ ಅಂತ ಏನು ಮಾಡಿದೆ, ನೀವು ತೌಸಂಡ್ ರುಪೀಸ್ ಹಾಕಿದರೆ ನಿಮಗೆ ಟೂ ತೌಸಂಡ್ ರೀಫಂಡ್ ಆಗುತ್ತೆ ಅಂತ ಹೇಳಿದ್ರು. ಓಕೆ, ನೋಡೋಣ, ಇದನ್ನು ನೋಡೋಣ ಅಂತ ನಾನೇನು ಮಾಡಿದೆ, ತೌಸಂಡ್ ರುಪೀಸು ಸೆಂಡ್ ಮಾಡಿದೆ. ಅವರ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ನನಗೆ. ಅದನ್ನು ನಾನೇನು ಮಾಡಿದೆ, ತೌಸಂಡ್ ರುಪೀಸು ಸೆಂಡ್ ಮಾಡಿದೆ. ಅವ್ರೇನು ಮಾಡಿದ್ರು ಗೊತ್ತಾ, ನನಗೆ return two thousand three hundred rupees ನನಗೆ ರೀಫಂಡ್ ಮಾಡಿದ್ರು ಅವರು. ಮತ್ತು ನನಗೆ ಅಮೌಂಟ್ ಹಾಕಿದ್ರು, ಓಕೆನಾ, two thousand three hundred rupees ಹಾಕಿದ್ರು. ಮತ್ತು ನಾನು ಅದೇ ಪ್ರೊಸೆಸ್ಸು ಸೇಮ್ ಪ್ರೊಸೆಸ್ ಆಯಿತು, ತ್ರೀ ಹಂಡ್ರೆಡ್ ರುಪೀಸ್ ಗೇನ್ ಮಾಡಿದೆ. ಅದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಬಿಟ್ಟು ಮತ್ತೆ ಸಪ್ರೇಟ್ ತ್ರೀ ಹಂಡ್ರೆಡ್ ರುಪೀಸು ಮತ್ತೆ ನಾನು ಅದೇ ಸೇಮ್ ಪ್ರೊಸೀಜರ್ ವಿಡಿಯೋ ವಾಚ್ ಮಾಡೋದು, ಮತ್ತು ಅದು ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸೋದು, ಆ ಥರ ಮಾಡಿದೆ, ಓಕೆನಾ. ಅದಾದಮೇಲೆ ಅವ್ರೇನು ಮಾಡಿದರು, ಮತ್ತೆ ನೀವು ಇವಾಗ ಏನು ಮಾಡಬೇಕು ಅಂತಂದರೆ ಮೇಡಮ್ ನೀವು ಫೈವ್ ತೌಸಂಡ್ ಸೆಂಡ್ ಮಾಡಬೇಕು. ಅದು ನನ್ನ ಹತ್ರ ಅಷ್ಟು ಅಮೌಂಟ್ ಇರಲಿಲ್ಲ, ನಾನು ಎಷ್ಟಿತ್ತೋ ಅಷ್ಟು ನನ್ನ ಹತ್ರ ಮೇಡಮ್ ಇವಾಗ ಸದ್ಯಕ್ಕೆ ನನ್ನ ಹತ್ರ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಅದೇ ಅಮೌಂಟು ನಾನು ಹಾಕ್ತೀನಿ. ನನಗೇನು ಇವರು ವಾಪಸ್ ಹಾಕ್ತಾ ಇದ್ದಾರಲ್ಲ ಅಂತ ನಾನೇನು ಮಾಡಿದೆ, ಅದೇ ಥರ ನಾನು ಮಾಡಿದೆ. Two thousand five hundred rupees ಹಾಕಿದ್ನ ಅವ್ರು ಏನು ಲಾಭ ಪತ್ತೆನೇ ಇಲ್ಲ ಇನ್ನೂವರೆಗೂ. ನಂದು two thousand five hundred loss. ನಂದೇನು ಅಂದರೆ ನನಗೇನು ಮಾಡಿರೋದು ಎಲ್ಲ ಅವ್ರಿಗೆ ಹೋಯಿತು. ನಂದೇನು ಅಂದರೆ ಒಂದು thousand three hundred rupees loss ಆಯಿತು ನನಗೆ. ಸೊ ಹಾಗಾಗಿ ನೀವು ಅದೇ ಥರ ಮಾಡೋಕ್ಕೆ ಹೋಗಬೇಡಿ, ಅಯ್ಯೋ ಕಳಿಸ್ತಾ ಇದ್ದಾರಲ್ಲ ಅಂತ ಅವರು ಹಾಗೆ ಮಾಡಿ ಲಕ್ಷ ಲಕ್ಷಗಟ್ಟಲೆ ಇದು ಮಾಡಿದ್ದಾರೆ. ಸೊ ಯಾರು ಈ ಥರ ಇದಕ್ಕೆ ನೀವು ಒಳಗಾಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.